ನಾಳೆ ಮೈಲಾರಲಿಂಗದಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಉತ್ಸವ ಆಗತಿ ಅಂತಾರಲ್ಲ, ನಾಳೆ ಫೆಬ್ರವರಿ ನಾಲ್ಕನೇ ತಾರೀಕಿನೊಳಗೆ ಐತಪ್ಪಾಜಿ. ನಾಲ್ಕನೇ ತಾರೀಕಿನೊಳಗೆ ಏನಾಕತಿ ಅಂದ್ರ ವರ್ಷದ ಭವಿಷ್ಯ ನುಡಿತೈತಿ. ಸ್ವಾಮಿ ಗೊರವಯ್ಯನಂದ ಕಾರ್ಣಿಕೋತ್ಸವ ಆಕತಿ. ಆ ಕಾರ್ಣಿಕೋತ್ಸವ ಏನಾಕತಿ, ಮೂರು ನುಡಿ ಆಗುತ್ತಲ್ಲ, ಅದನ್ನ ವಿಧಾನಸೌಧದೊಳಗ ಬರ್ದಿರ್ತಾರೆ. ದೇಶದ ಭವಿಷ್ಯ, ವರ್ಷದ ಭವಿಷ್ಯ ವರ್ಷದ ನುಡಿತೈತಿ. ಭಗವಂತರ ಎಲ್ಲಾ ರೈತರು ಮೈಲಾರಲಿಂಗೇಶ್ವರ ಕಾರ್ಣಿಕೋತ್ಸವ ಕೇಳಿ ಎಲ್ಲ ಬಿತ್ತ ಬಿತ್ತಣಿಕೆ ಮಾಡೋದು, ಎಲ್ಲ ಮುಂದೆ ಯಾವ್ದೋ ಒಂದು ಕಾರ್ಯ ಅರ್ಚನೆ ಆಗಲಿ, ಒಂದು ಇಲೆಕ್ಷನ್ ಆಗಲಿ, ಎಲ್ಲದ ಅವ್ರು ಏನು ನುಡಿತಾರ ಅದ್ರ ಮೇಲೆ ಡಿಸಿಷನ್ ಮಾಡ್ತಾರೆ. ಅದು ನಾಳೆ ಫೆಬ್ರವರಿ ನಾಲ್ಕನೇ ತಾರೀಕಿನೊಳಗೆ ಐತಿ. ಇನ್ನೊಂದಪ್ಪ ಏನಪ್ಪಾ ಅಂದ್ರ ಎರಡದವು ಮೈಲಾರಲಿಂಗೇಶ್ವರ ಶ್ರೀ ಮಾಲತೇಶ್ವರ ಪ್ರಸನ್ನ ಅಂದು ಅದು ರಾಣೆಬೆನ್ನೂರು ತಾಲೂಕು ಹಾವೇರಿ ಜಿಲ್ಲೆ ದೇವರಗುಡ್ಡದಲ್ಲಿ ನೆನೆಸಿದಂಥದ್ದು. ಅದು ಮೊನ್ನೆ ದಸರಾದೊಳಗ ಆಯಿತು. ದಸರಾದೊಳಗ ಏನಪ್ಪಾ ಅಂತ ಆಯಿತು, ಕಾರ್ಣಿಕೋತ್ಸವ ಆಯ್ತು ಅಲ್ಲಿ. ಇದು ನಾಳೆ ಹನ್ನೊಂದು ಐತಿ ಫೆಬ್ರವರಿ ತಿಂಗಳದೊಳಗ ನಾಲ್ಕನೇ ತಾರೀಕಿನೊಳಗ ಒಂದು ವಾರ ಆಕತಿ ಜಾತ್ರೆ. ಎಲ್ಲರೂ ಫೆಬ್ರವರಿ ತಿಂಗಳಾಗ ನಾಲ್ಕನೇ ತಾರೀಕಿನೊಳಗ ಆಗಮಿಸಬೇಕೆಂದು ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯಲ್ಲಿ ಕೇಳಿಕೊಳ್ಳುತ್ತೇನೆ.